ಎಲ್ಲರೂ ನಿಮ್ಗೆ ಎಷ್ಟು ಹೇಳಿದ್ರು ನಿಮಗೆ ಇದಾಗಲ್ಲ.
ಆರತಿ ಕೃಷ್ಣ ಎಂಬ ಹೆಸರಿನವಳಾದ ನಾನು ವಿಧಾನ ಪರಿಷತ್ತಿನ ಸದಸ್ಯಳಾಗಿ ನಾಮನಿರ್ದೇಶನ ಹೊಂದಿದವಳಾಗಿ ವಿಧಿದ್ವಾರ ಸ್ಥಾಪಿತವಾದ ಭಾರತದ ಸಂವಿಧಾನದ ವಿಷಯದಲ್ಲಿ ಶ್ರದ್ಧೆಯಿಂದಲೂ ನಿಷ್ಠೆಯಿಂದಲೂ ಕೂಡಿರುತ್ತೇನೆಂದು, ನಾನು ಭಾರತದ ಪರಮಾಧಿಕಾರವನ್ನು ಮತ್ತು ಸಮಗ್ರತೆಯನ್ನು ಸಮರ್ಥಿಸುತ್ತೇನೆಂದು, ನಾನು ಈಗ ಕೈಗೊಳ್ಳಲಿರುವ ಕರ್ತವ್ಯವನ್ನು ಶ್ರದ್ಧಾಪೂರ್ವಕವಾಗಿ ನಿರ್ವಹಿಸುತ್ತೇನೆಂದು ಭಗವಂತನ ಹೆಸರಿನಲ್ಲಿ ಹೆಸರಿನ ಮೇಲೆ ಪ್ರಮಾಣ ಮಾಡುತ್ತೇನೆ. ಸತ್ಯ ನಿಷ್ಠೆಯಿಂದ ಪ್ರತಿಜ್ಞೆ.
Sir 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 hello.
ಮುಂದೆ ಕೂರೋಣ ಸ್ವಲ್ಪ.
ವಿಧಾನ ಪರಿಷತ್ ಸದಸ್ಯರಿಗೆ ಇವತ್ತು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ಮುಂದೆ ಅನೇಕ ಸವಾಲುಗಳು ಕೂಡ ತಮ್ಮ ಮುಂದೆ ಇದೆ, ತಾವೇನು ಹೇಳ್ತೀರಿ ಸರ್?
ಮೊದಲನೇದಾಗಿ ಇವತ್ತು ಅಧಿಕಾರ ಸ್ವೀಕರಿಸ ಸ್ವೀಕಾರ ಮಾಡೋಕ್ಕೆ ಕಾರಣಕರ್ತರಾದ ನಮ್ಮ ಪಕ್ಷದ ನಾಯಕರು ಶ್ರೀಮತಿ ಸೋನಿಯಾ ಗಾಂಧಿ, ಶ್ರೀ ಮಲ್ಲಿಕಾರ್ಜುನ ಖರ್ಗೆ ಅವರು, ಶ್ರೀ ರಾಹುಲ್ ಗಾಂಧಿ ಅವರು, ಶ್ರೀ ವೇಣುಗೋಪಾಲ್ ಅವರು, ಶ್ರೀ ಸುರ್ಜೇವಾಲಾ ಅವರು, ಹಾಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರಿಗೂ ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರಿಗೂ ಮೊದಲನೇದಾಗಿ ನನ್ನ ಧನ್ಯವಾದಗಳನ್ನು ತಿಳಿಸಲು ಇಚ್ಛಿಸ್ತೇನೆ. ಯಾಕಂದರೆ ಅವರು ನನ್ನ ಸೇವೆಯನ್ನು ಗುರುತಿಸಿ ಈ ಒಂದು ಜವಾಬ್ದಾರಿಯನ್ನು ನನಗೆ ವಹಿಸಿದ್ದಾರೆ. ನಾನು ಆಲ್ರೆಡಿ ಅನಿವಾಸಿ ಭಾರತೀಯ ಸಮಿತಿಯ ಉಪಾಧ್ಯಕ್ಷೆ ಆಗಿದ್ದೇನೆ. ಸೊ ಮುಂದೆ ನನಗೆ ಸದನದಲ್ಲೂ ಕೂಡ ನಮ್ಮ ಅನಿವಾಸಿ ಕನ್ನಡಿಗರ ಬಗ್ಗೆ ಧ್ವನಿ ಏರಿಸ್ ಧ್ವನಿ ಎತ್ತಲು ಇದೊಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ.
ಅವಕಾಶ
ಇಷ್ಟು ದಿವಸ ನಾವು ಅನಿವಾಸಿ ಕನ್ನಡಿಗರದ್ದು ಏನೇ ಸಮಸ್ಯೆ ಇರಲಿ ಸದನದ ಹೊರಗೆ ಮಾತಾಡಬೇಕಿತ್ತು, ಮತ್ತು ಬೇರೆ ಬೇರೆ ಶಾಸಕರು ಅವರು ಮಂತ್ರಿಗಳ ಮೂಲಕ ನಾನು ನಮ್ಮ ಸರ್ಕಾರದ ಗಮನ ಸೆಳೆಯಬೇಕಿತ್ತು. ಯಾಕಂದರೆ ನಾನಲ್ಲಿ ಕೂತು ಮಾತಾಡೋ ಅವಕಾಶ ಇರಲಿಲ್ಲ. ಸೊ ಈಗ ನಮ್ಮ ಅನಿವಾಸಿ ಕನ್ನಡಿಗರು ಕೂಡ ಭಾಳ ಸಂತೋಷ ಆಗಿದೆ. ಯಾಕಂದರೆ ಅವರ ಒಂದು ಸಮಸ್ಯೆನ ಕೊನೆಯದಾಗಿ ಸರ್ಕಾರ ನನ್ನ ಮೂಲಕನಾರು ಆಲಿಸಿ ಅವ್ರದ್ದೊಂದು ಸಮಸ್ಯೆ ಬಗೆಹರಿಯುತ್ತೆ ಅಂದರೆ, ಯಾಕಂದರೆ ಅನಿವಾಸಿ ಕನ್ನಡಿಗರು ಅಂದರೆ ಎಲ್ಲರೂ ಕೂಡ ಶ್ರೀಮಂತರಿರಲ್ಲ. ನಮ್ಮ ಭಾಗದವರು ಜಾಸ್ತಿ ಇರೋದು ಗ ಕೊಲ್ಲಿ ರಾಷ್ಟ್ರಗಳಲ್ಲಿ. ಅವ್ರದ್ದು ಅನೇಕ ಸಮಸ್ಯೆ ಇದೆ ಅಲ್ಲಿ ಕೂಡ.
ಸಾಕಷ್ಟು ಸಮಸ್ಯೆಗಳು ಎದುರಿಸ್ತಾ ಇದೆ.
ತುಂಬ ತುಂಬ ಕಾರ್ಮಿಕರಿದ್ದಾರೆ. ಮತ್ತು ನಮ್ಮ ಆಫ್ರಿಕಾ ದೇಶ ಅಲ್ಲೆಲ್ಲ ಕೂಡ ತುಂಬ ಕಾರ್ಮಿಕರಿದ್ದಾರೆ. ಸೊ ಅವ್ರದ್ದು ಸಮಸ್ಯೆನೇ ಬೇರೆ ರೀತಿ ಇರುತ್ತೆ. ಮತ್ತು ಕೆಲಸ ಕಳ್ಕೊಂಡು ವಾಪಸ್ ಬರ್ತಾರೆ. ಅವರಿಗೆಲ್ಲ ನಮ್ಮ ಕೇರಳ ಮಾದರಿಲಿ ನಮ್ಮ ಸರ್ಕಾರದವರು ಕೂಡ ಒಂದು ಸಚಿವಾಲಯ ಮಾಡಬೇಕಂತಲೂ ಇದ್ದೀವಿ. ಆ ನಿಟ್ಟಿನಲ್ಲೂ ನನಗೆ ಕೆಲಸ ಮಾಡೋಕ್ಕೆ ಈ ಒಂದು ವಿಧಾನ ಪರಿಷತ್ ಸದಸ್ಯೆಯಾಗಿರೋದು ಅನುಕೂಲ ಆಗುತ್ತೆ.
ಅಲ್ಲ, ಕೇರಳ ಮಾದರಿಯಲ್ಲಿ ಅದೊಂದು ಸಚಿವಾಲಯ ಮಾಡೋದು ಕೂಡ ಒಳ್ಳೆ ಕೆಲಸ. ತಾವು ವಿಧಾನ ಪರಿಷತ್ ಸದಸ್ಯರು, ಸರ್ಕಾರದ ಮೇಲೆ ಈ ಬಗ್ಗೆ ಏನಾದರೂ ಒತ್ತಡ ಹಾಕ್ತೀರಾ? ಈ ಅವಧಿ ಮುಗಿಯೋದ್ರೊಳಗೆ ಏನೋ ಮಾಡ್ತೀರಾ?
ಹೌದು, ನಾವು ಆಲ್ರೆಡಿ ನಮ್ಮದು ಮ್ಯಾನಿಫೆಸ್ಟೋದಲ್ಲಿ ಕೂಡ ಹೊಸ ಸಚಿವಾಲಯ ಮಾಡಬೇಕು ಅನಿವಾಸಿ ಕನ್ನಡಿಗರಂತ ಆಲ್ರೆಡಿ ನಾವು ಹಾಕ್ಕೊಂಡಿದ್ದೀವಿ. ಅದು ಮಾಡೋದಕ್ಕೆ ನನಗೆ ಈ ಒಂದು ಹುದ್ದೆಯಿಂದ ಇನ್ನೂ ಕೂಡ ಅವಕಾಶ ಜಾಸ್ತಿ ಸಿಗುತ್ತೆ.
ಶಕ್ತಿ ಬರುತ್ತೆ.
ಯಾಕಂದರೆ ಬರೀ ಉಪಾಧ್ಯಕ್ಷೆ ಆಗಿದ್ದು ನನಗೆ ವಿಧಾನ ಪರಿಷತ್ ಅಥವಾ ವಿಧಾನಸಭೆಯಲ್ಲಿ ನಾನು ಇಲ್ಲದೇ ಇದ್ದರೆ ಅಲ್ಲಿ ಮಾತಾಡಿ ಅದ್ರ ಬಗ್ಗೆ ಯಾಕೆ ನಮಗೆ ಸಚಿವಾಲಯ ಬೇಕು ಅನ್ನೋದಕ್ಕೆ ಅಲ್ಲಿ ಈಗ ನನಗೆ ಮಾತಾಡೋದು ಅವಕಾಶ ಸಿಕ್ತು. ಹಾಗಾಗಿ ಈ ಅವಧಿ ಮುಗಿಯೋರೊಳಗೆ ಖಂಡಿತ ನಾವು ಸಚಿವಾಲಯನ ಮಾಡಬೇಕನ್ನೋ ಆಸೆ ಇದೆ, ಮಾಡ್ತೀವಿ. ಯಾಕಂದ್ರೆ ನನಗೂ ಆ ನಿಟ್ಟಿನಲ್ಲಿ ಕೆಲಸ ಮಾಡಿ ಎಕ್ಸ್ಪೀರಿಯನ್ಸ್ ಇದೆ. ಯಾಕಂದರೆ ನಾನು ಮುಂಚೆ ಅಮೇರಿಕಾ ದೇಶದ ರಾಯಭಾರಿ ಕಚೇರಿಯಲ್ಲಿದ್ದು ಅನಿವಾಸಿ ಸಂ ಭಾರತೀಯ ಸಮಸ್ಯೆಗಳು ಅಲ್ಲೂ ಕೂಡ ನನಗೆ.